ಆ ತುಂಗಾ ಮಾತೆ ನಾವು ಪ್ರಾರ್ಥನೆ ಮಾಡೋದು ಇಷ್ಟೇ, ಈ ರಾಜ್ಯದ ರೈತರಿಗೆ, ಜನಸಾಮಾನ್ಯರಿಗೆ, ಎಲ್ರಿಗೂ ತಾಯಿ ಒಳ್ಳೇದು ಮಾಡಮ್ಮ ಅಂತ. ಅತಿ ಹೆಚ್ಚು ಮಳೆ ಬಂದು ರೈತರಿಗೂ ತೊಂದರೆ ಕೊಡದೆ, ನೀರೇ ಇಲ್ದಂಗೇನು ಕೂಡ ರೈತರಿಗೆ ತೊಂದರೆ ಕೊಡದೆ, ಎಲ್ಲ ರೂಪದಲ್ಲೂ ಕೂಡ ರೈತರಿಗೆ ಅನುಕೂಲ ಮಾಡಿಕೊಡಮ್ಮ ಅಂಥೇಳಿ ಇವತ್ತು ತಾಯಿ ತುಂಗಾ ಮಾತೆ ನಾವೆಲ್ಲರೂ ಕೂಡ ಪೂಜೆ ಮಾಡಿ ಭಕ್ತಿಯಿಂದ ಪ್ರಾರ್ಥನೆ ಮಾಡಿದ್ದೇವೆ. ಹಾಗೆ ಹೆಣ್ಮಕ್ಳ ಬಗ್ಗೆ ಪತ್ರಿಕೆಗಳಲ್ಲಿ, ಟಿ ವಿಗಳಲ್ಲಿ ನಾವು ನೋಡ್ತಾ ಇದ್ದೀವಲ್ಲ, ಆ ಅತ್ಯಾಚಾರಗಳು, ಅವಮಾನಗಳು, ಇದು ಯಾವುದೇ ಕಾರಣದಲ್ಲೂ ಕೂಡ ಹಿಂದೆಂದೂ ಇಲ್ಲದೆ ಇರೋಷ್ಟು ಆಗ್ತಾ ಇದೆ. ಹೆಣ್ಮಕ್ಳಿಗೆ ಗೌರವ ಸಿಗೋಂಥ ಒಂದು ವ್ಯವಸ್ಥೆ ಆ ತಾಯಿ ಮಾಡಿಕೊಡಮ್ಮ, ಆಶೀರ್ವಾದ ಮಾಡಮ್ಮ ಅಂತ ಇವತ್ತು ನಾವೆಲ್ಲ ಪ್ರಾರ್ಥನೆ ಮಾಡಿದ್ದೀವಿ. ಧರ್ಮಸ್ಥಳದಲ್ಲಿ ನಡೀತಾ ಇರೋಂಥ ಎಸ್ ಐ ಟಿ ಪ್ರಕರಣ ಇವತ್ತು ನಿನ್ನೆದಲ್ಲ, ಅವರು ಅನೇಕ ವರ್ಷಗಳಿಂದ ನಡೆದಿದೆ ಅನ್ನೋಂಥ ಮಾತುಗಳು ಹೇಳ್ತಾ ಇದ್ದಾರೆ. ಯಾವ್ದು ಆ ವ್ಯಕ್ತಿ ಯಾರು ಕಾಣದ ವ್ಯಕ್ತಿ ಬಂದು ತೋರಿಸ್ತಾ ಇದ್ದಾರೆ, ಜಾಗಗಳನ್ನು ಐಡೆಂಟಿಫೈ ಮಾಡ್ತಾ ಇದ್ದಾರೆ. ಇನ್ನೂ ಕೂಡ ಯಾವುದೇ ಒಂದು ಸ್ಪಷ್ಟವಾದ ತೀರ್ಮಾನ ಅಲ್ಲಾಗಿಲ್ಲ. ಎಸ್ ಐ ಟಿ ಏನು ಅಂತಿಮ ತೀರ್ಮಾನ ಕೊಡುತ್ತೆ ಅದ್ರ ಮೇಲೆ ಉಳಿದಿದೆ, ಎಲ್ಲವೂ ಕೂಡ ನಿಂತಿದೆ. ಆದಷ್ಟು ಬೇಗ ಆ ಒಂದು ಏನು ಎಸ್ ಐ ಟಿನವರು ಇಡೀ ರಾಜ್ಯದ ದೇಶದಲ್ಲಿರುವಂಥ ಗೊಂದಲ ಏನಿದೆ ಆ ಗೊಂದಲವನ್ನು ಹೋಗಿಸೋ ದಿಕ್ಕಿನಲ್ಲಿ ಅವರು ಪ್ರಯತ್ನ ಮಾಡಲಿ. ಆದರೆ ಧರ್ಮಸ್ಥಳ ಇಡೀ ಹಿಂದೂ ಸಮಾಜದ ಎಲ್ಲ ಜಾತಿಯವರು ಕೂಡ ಆ ಧರ್ಮಸ್ಥಳದ ಮಂಜುನಾಥನ ಬಗ್ಗೆ ಗೌರವ ಇದೆ. ಅವನು ಬ್ರಾಹ್ಮಣನೋ, ಲಿಂಗಾಯತನೋ, ಹಿಂದುಳಿದವರು, ದಲಿತರೋ ಪ್ರಶ್ನೆ ಇಲ್ಲ. ಆ ಧರ್ಮಸ್ಥಳದ ತೀರ್ಥಕ್ಷೇತ್ರದ ಬಗ್ಗೆ ಗೌರವ ಯಾವುದೇ ಕಾರಣಕ್ಕೂ ಕಡಿಮೆ ಆಗಬಾರ್ದು. ಆ ದಿಕ್ಕಿನಲ್ಲಿ ಆ ತಾಯಿ ಪ್ರಾರ್ಥನೆ ಮಾಡ್ತಾಳೆ, ನಮಗೆಲ್ಲ ಆಶೀರ್ವಾದ ಮಾಡ್ತಾಳೆ ನಾನು ಭಾವಿಸ್ತೇನೆ.